ಚೈನ್ ಕಿತ್ಕೊಂಡು ಹೋಗುವಂಥದ್ದು, ದರೋಡೆ ಮಾಡುವಂಥದ್ದು, ಕೆಲವರು ಡ್ರೈವರ್ಸು, ಆಟೋ ಡ್ರೈವರ್ಸು, ಚಿಕನ್ ಅಂಗಡಿ, ಮಟನ್ ಅಂಗಡಿ ಅಂತವರು ಜನರ ಜೊತೆಗೆ ಸೌಜನ್ಯಯುತವಾಗಿ ನಡ್ಕೊಳ್ಳದೆ ಗಲಾಟೆ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡಿರುವಂಥದ್ದು ಎಲ್ಲ. ಲಕ್ಷಾಂತರ ಜನರ ಮಧ್ಯೆ ನೀವು ರೌಡಿ ಶೀಟಲ್ಲಿ ಇದ್ದೀರಿ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಈಗ ನಮ್ಮ ಇಲಾಖೆ, ನಮ್ಮ ಎಸ್ ಪಿ ಸಾಹೇಬರು ಒಂದು ಅವಕಾಶ ಕೊಡಿ ಆಕಸ್ಮಿಕ ಆಗಿ ಅಂತ ಹೇಳಿದ್ದಾರೆ. ಅದನ್ನು ರೆಕಾರ್ಡ್ಸ್ ನೋಡ್ತೀವಿ, ಯಾರಿಗೆ ವಯಸ್ಸಾಗಿದೆ, ಯಾರು ಸಣ್ಣ ಪುಟ್ಟ ಆಕಸ್ಮಿಕವಾಗಿ ತಪ್ಪು ಮಾಡಿದ್ದಾರೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು ರೌಡಿ ಹಾಳೆಯಿಂದ ಮುಕ್ತಾಯ ಮಾಡ್ತಾ ಇದ್ದೀವಿ. ಉಳಿದವರಿಗೆ ಆರು ತಿಂಗಳು ನಾವು ನಿಮ್ಮ ಪರಿವರ್ತನೆಯನ್ನ, ನಿಮ್ಮ ನಡವಳಿಕೆಯನ್ನ, ನೀವು ಮಾಡೋಂಥ ಕೆಲಸವನ್ನು ನಿಗಾ ಇಟ್ಟು, ನೀವು ಅನ್ಕೋತೀರಿ ನಮ್ಮನ್ನು ಯಾರು ಗಮನ ಇಡ್ತಾ ಇಲ್ಲ, ಏನು ಮಾಡ್ತಿರ್ತಾರೆ ಅಂತ. ನಮ್ಮ ಸಿಬ್ಬಂದಿ ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ಆ ಮನೆಯಲ್ಲಿ ವಾಸ ಇದ್ದೀರಾ, ವಾಸ ಇಲ್ವಾ, ಕಳ್ತನ ಮಾಡೋರ್ನ, ಚೈನ್ ಸ್ನ್ಯಾಚಿಂಗ್ ಅವ್ರನ್ನ ನಾವು ಪ್ರತಿ ಅಮಾವಾಸ್ಯೆ ಪ್ರತಿಯೊಂದಕ್ಕೂ ಫ್ರೀಕ್ವೆಂಟಾಗಿ ನಮ್ಮವ್ರು ಬರ್ತಿರ್ತಾರೆ. ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ, ಇವನು ಹೆಂಗಿದ್ದಾನೆ ಏನಿದ್ದಾನೆ.